ஓம் சக்தியே பராசக்தியே, ஓம் சக்தியே ஆதிபராசக்தியே, ஓம் சக்தியே மருவூரரசியே, ஓம் சக்தியே ஓம் விநாயகா, ஓம் சக்தியே ஓம் காமாட்சியே, ஓம் சக்தியே ஓம் பங்காரு காமாட்சியே.
OmSakthi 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 Om OmSakthi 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 Om OmSakthi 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 Om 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 Om.
OmSakthi.
OmSakthi. ರಾತ್ರಿ, ಹಗಲು, ದಿನ, ವಾರ, ತಿಂಗಳು, ವರ್ಷ ಎಂದು ವರ್ಷಗಳು ಕಳೆದು ಹೋಗುತ್ತವೆ. ನೀವು ಕೂಡ ಒಳ್ಳೆಯದು ಮತ್ತು ಕೆಟ್ಟ ಸಂಗತಿಗಳ ಮೂಲಕ ಬದುಕುತ್ತಿದ್ದೀರಿ. ನೀವು ಸಾಯುತ್ತಿದ್ದೀರಿ, ನೀವು ಮತ್ತೆ ಹುಟ್ಟುತ್ತಿದ್ದೀರಿ. ಚಕ್ರ ತಿರುಗುವಂತೆ ನಿಮ್ಮ ಜೀವನವು ತಿರುಗುತ್ತಲೇ ಇರುತ್ತದೆ. ಈ ಜೀವನದ ಉದ್ದೇಶ ಏನು ಎಂಬುದರ ಬಗ್ಗೆ ನಾವು ಯೋಚಿಸಬೇಕು. ಇದು ಅಮ್ಮನವರ ದೈವವಾಣಿ.
OmSakthi.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.